ನಾಯಿ ಬೊಗಳುತ್ತದೆ, ಕುದುರೆ ಕೆನೆಯುತ್ತದೆ, ಹುಲಿ ಸಿಂಹಗಳು ಗರ್ಜಿಸುತ್ತವೆ. ಆದರೆ ಆ ಶಬ್ದಕ್ಕೆ ಹೆದರಿಯೋ ಏನೋ ಕೆಲವರು ಅದನ್ನು ಗರ್ಜನೆ ಅಂತ ತಪ್ಪಾಗಿ ಬರೆಯುತ್ತಾರೆ. ಅದು ಗರ್ಜನೆ ಅಷ್ಟೆ. ಹುಲಿ ಸಿಂಹಗಳು ಎಷ್ಟೇ ಜೋರಾಗಿ ಆರ್ಭಟಿಸಿದರೂ ಘರ್ಜನೆಯಲ್ಲಿ ಗ ಅಲ್ಪಪ್ರಾಣವೇ. ಹಾಗೆ ಮಹಾಪ್ರಾಣಿ ಅಂತ ಯಾವುದಾದರೂ ಇದ್ದರೆ ಅದು ಆನೆ ಮಾತ್ರ. ಯಾಕೆಂದರೆ ಆನೆ ಗೀಳಿಡುತ್ತೆ. ಘ ಮಹಾಪ್ರಾಣ. ಕಾಡಿನಲ್ಲಿರಲಿ ಊರಿನಲ್ಲಿರಲಿ ಪ್ರಾಣಿಗಳಿಗೆ ಬಾಲ ಇರುವುದು ಸಾಮಾನ್ಯ. ಹಾಗೆಂದು ಅವು ಹೊರಡಿಸುವ ಶಬ್ದಕ್ಕೂ ಬಾಲ ಇರಬೇಕು ಅಂತೇನಿಲ್ಲ. ತಪ್ಪಾಗೋದು ದೊಡ್ಡ ವಿಷಯ ಅಲ್ಲ, ಹಾಗೆ ತಿದ್ಕೊಳ್ಳೋದು ಸಣ್ಣ ವಿಷಯವೂ ಅಲ್ಲ. ಸರಿಗನ್ನಡಂ ಗೆಲ್ಗೆ.